ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದ್ದು, ಹೀಗಾಗಿ ಸಾಂಕ್ರಾಮಿಕ ರೋಗಗಳ ಭೀತಿ ಆವರಿಸಿರುವ ಹಿನ್ನೆಲೆ ಗ್ರಾಮಸ್ಥರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡಿರುವಂತಹ ಘಟನೆಯು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಬಾಗೇವಾಡಿ ಗ್ರಾಮದಲ್ಲಿ ನಡೆದಿದೆ.
ಮತ್ತ ನಿಮ್ ಕೂಡ ಗುದ್ದಾಡ್ಕೊಂತಾನೆ ಇರ್ಬೇಕ.
ಈಗ ಚೆನ್ನಪ್ಪ ಮಾಡಿಸ್ಲಿ, ಇನ್ನೊಬ್ರು ಮಾಡಿಸ್ಲಿ, ಬರೀ ಅವ್ರ ಮೇಲೆ ಬರ್ತೈತೆ ಅದು.
ಇದು ನೋಡ್ರಿ, ಇದನ್ನ ಈಗ ತೆಗಿತಾರ, ಮತ್ತ ಬುಡ್ಕಿಂದ ಕಪರ್ಸತ್ತೆ ಅದು, ಕಪರ್ಸತ್ತೆ ಅದು ವಾರ್ಡ್.
ಯಾರು ಕೆಲಸ ಮಾಡಿಸ್ತಾರ ಅವ್ರ ಮೇಲೆ ಬರ್ತೈತೆ ಅದು. ಎಲ್ಲ ಮಾಡ್ಸೋದು ಕರೆಕ್ಟ್ ಮಾಡ್ಸಿರ್ತಾರೆ ಅವ್ರು.
ಹೌದು, ಬಾಗೇವಾಡಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ಬೇಜವಾಬ್ದಾರಿ ಹಾಗೂ ನಿರ್ಲಕ್ಷ್ಯತನದಿಂದಾಗಿ ಗ್ರಾಮದಲ್ಲಿ ಈಗ ಅನೈರ್ಮಲ್ಯೀಕರಣ ತಾಂಡವವಾಡುತ್ತಿದೆ. ಸ್ವಚ್ಛತೆ ಇಲ್ಲದ ಕಾರಣ ಇಡೀ ಗ್ರಾಮದಲ್ಲಿ ಈಗ ಸಾಂಕ್ರಾಮಿಕ ರೋಗಗಳ ಭೀತಿ ಕಾಡತೊಡಗಿದೆ. ಗ್ರಾಮೀಣ ಜನರ ಉತ್ತಮ ಆರೋಗ್ಯಕ್ಕಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ರೂಪಿಸಿ ಅದರ ಜವಾಬ್ದಾರಿಗಳನ್ನು ಪಿಡಿಒಗಳಿಗೆ ನೀಡಿದೆ. ಆದರೆ ಪಿಡಿಒ ನಿರ್ಲಕ್ಷ್ಯತನದಿಂದ ಸಾಂಕ್ರಾಮಿಕ ರೋಗಗಳಾದ ಮಲೇರಿಯಾ, ಡೆಂಗ್ಯೂ ರೋಗಗಳಿಂದ ಗ್ರಾಮಸ್ಥರು ತತ್ತರಿಸುವಂತಾಗಿದೆ. ಮುಂಜಾಗ್ರತೆಗಾಗಿ ಮುಂಡರಗಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ ಹೊಸಮನಿ ಹಾಗೂ ತಾಲೂಕಾ ಆಸ್ಪತ್ರೆ ಅಧಿಕಾರಿ ಡಾಕ್ಟರ್ ಲಕ್ಷ್ಮಣ್ ಪೂಜಾರ್ ಸಭೆ ನಡೆಸಿ ಅಗತ್ಯ ಕ್ರಮಕ್ಕೆ ಸೂಚಿಸಿದ್ದರು. ಆದರೆ ಅಧಿಕಾರಿಗಳ ಮಾತಿಗೂ ಕಿಮ್ಮತ್ತು ಕೊಡದ ಪಿಡಿಒ ವಾರ್ಡ್ಗಳತ್ತ ತಿರುಗಿ ನೋಡುತ್ತಿಲ್ಲ. ಹೀಗಾಗಿ ಸದ್ಯ ಬಾಗೇವಾಡಿ ಗ್ರಾಮದ ಕುಟುಂಬಗಳು ಸಾಂಕ್ರಾಮಿಕ ರೋಗಗಳ ಜೊತೆ ಬದುಕುವಂತಾಗಿದೆ. ಈ ಎಲ್ಲದರಿಂದ ಬೇಸತ್ತ ಗ್ರಾಮಸ್ಥರು ಸದ್ಯ ಪಿಡಿಒರನ್ನು ತರಾಟೆಗೆ ತೆಗೆದುಕೊಂಡಿದ್ದು, ಕೂಡಲೇ ಸಮಸ್ಯೆ ಪರಿಹರಿಸುವಂತೆ ಆಗ್ರಹಿಸಿದ್ದಾರೆ.
ಇದು ಜ್ವರ ಬರ್ದಮ್ಮ, ಹೋಗಿ ದವಾಖಾನೆ ಹಾಕ್ಯಾನೆ. ಮೊದ್ಲು ಬ್ಲಡ್ ಟೆಸ್ಟ್ ಎಲ್ಲ ರಿಪೋರ್ಟು ಬಂದವು, ಎಲ್ಲ ನಾರ್ಮಲ್ ಐತಿ ಅಂತಾರೆ.
ಹಾಂ.
ಬ್ಲಡ್ ಟೆಸ್ಟ್ ಮಾಡ್ಸಿದ್ದೀನಿ ಸರ್, ಇಲ್ಲೇ ನಮ್ಮ ಹುಡುಗಿಗೆ ಮಾಡ್ಸೇನಿ, 4 ಸಲ ಮಾಡ್ಸೇನಿ ಸರ್ ಬ್ಲಡ್ ಟೆಸ್ಟ್.
ಏನು ಬಂದೈತಮ್ಮ?
ರಿಪೋರ್ಟ್ ಎಲ್ಲ ಕರೆಕ್ಟ್ ಬರ್ತೈತಿ, ಏನಂತ ಹೇಳಂಗಿಲ್ಲ. ಬರೇ ಜ್ವರ, ನೆಗಡಿ, ತಲೆನೋವು, ಇನ್ಫೆಕ್ಷನ್. ಅಲ್ಲಿ ಹೋಗಿ ಮೊದ್ಲಿಗೆ ಅದನ್ನು ಸ್ವಚ್ಛತೆ ಮಾಡಿಸ್ರಿ ಅಂತ ಹೇಳ್ತಾರೆ.
ಯಾವಾಗ ಮಾಡಿಸ್ತಾರ ಅವ್ರು? ಯಾವಾಗ ಮಾಡಿಸ್ತಾರ? ಮೇಲೆ ಮೇಲೆ ತೆಗೆದು ಹೋಕಾರ ಅವರು. ನಾವೇನ್ ಮಾಡ್ಬೇಕು? ನಮ್ಮ ಮಾತು ಕೇಳ್ತಾರ ಹೆಣ್ಮಕ್ಳು ಮಾತು?
ನೋಡ್ರಿ ಸೊಳ್ಳೆ ನೋಡ್ರಿ, ಯಾನ ನೋಡ್ರಿ, ಗಲೀಜ್ ಯಾನ ನೋಡ್ರಿ.
ಅಯ್ಯೋ ಅಯ್ಯೋ, ಸೊಳ್ಳೆ ಹಾಕಿ ನೀರು ಕುಸಿದ ಬಾರ.
ಏ ಸೊಳ್ಳೆ ಬಿಡ್ರಿ.
ನಮ್ಮ ಮನೆ ನೆಲ ಸಹಿತ ಐತ್ರಿ, ಅದ್ರ ಒಳಗೆ ಹಂಗ ಬರ್ತಾವ.
ಬೇಕಾದ್ರೆ ಇನ್ನೊಂದ್ 2 ತಾಸು ತಡ್ರಿ, ಇಲ್ಲೇ ತೋರಿಸ್ತೀನಿ ಸೊಳ್ಳೆನ.
ಅದ ಮಕ್ಕಳ ಅದ್ರ ತಟ್ಟಿ ಇಟ್ಟಿರ್ತೀವಿ, ಆ ತಟ್ಟಿಗೆ ಹತ್ತಿರ್ತಾವ ಬಂದು ಹುಳ.
6 ಗಂಟೆಗೆ
ನಾವ್ ಹೆಂಗ್ ಜೀವನ ಮಾಡ್ಬೇಕು?
Uduchappa Tigiri, 9 Live News, Gadag.